ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Two generation ಚಾನೆಲ್ಗೆ ಸ್ವಾಗತ. ಈ ದಿನ ನಾನು ಕೈ ಹಾಗಲಕಾಯಿ ಪಲ್ಯ ನಿಮಗೆ ನಿಮ್ಮೊಂದಿಗೆ ಶೇರ್ ಮಾಡುತ್ತಿದ್ದೇನೆ. ತುಂಬ ಟೇಸ್ಟಿಯಾಗಿರ್ತದೆ, ಸಿಂಪಲ್ ಆಗಿರ್ತದೆ, ಹೆಲ್ದಿ ಸಹ. ಈಗ ಒಂದು ಕಡ ಬಾಣಲಿ ಇಟ್ಟಿದ್ದೇನೆ, ಸ್ಟವ್ ಹಚ್ಚೋಣ. ಬಾಣಲಿ ಬಿಸಿಯಾಗಿದೆ. ಒಂದು ಮೂರು ಸ್ಪೂನ್ ಆಯಿಲ್ ಹಾಕಿದ್ದೇನೆ, ತೆಂಗಿನೆಣ್ಣೆ ಹಾಕಿದ್ದೇನೆ. ಆಯಿಲ್ ಹೀಟ್ ಆಗಿದೆ. ಒಂದು ಸ್ಪೂನ್ ಉದ್ದಿನಬೇಳೆ, ಒಂದು ಸ್ಪೂನ್ ಸಾಸಿವೆ, ಸಾಸಿವೆ ಸಿಡಿತಾ ಇದೆ. ಈಗ ಕರಿಬೇವು ಹಾಕ್ತಿದ್ದೇನೆ. ಹಾಗೆ ಸ್ವಲ್ಪ ಇಂಗು ಹಾಕಿದ್ದೇನೆ. ಜಜ್ಜಿ ಇಟ್ಕೊಂಡಂಥ ಬೆಳ್ಳುಳ್ಳಿ ಒಂದು ಗಡ್ಡೆ ತಗೊಂಡಿದ್ದೇನೆ ಫ್ರೆಂಡ್. ಹಾಗೆ ಒಂದು ಗಡ್ಡೆ ಈರುಳ್ಳಿ, ಒಗ್ಗರಣೆ ರೆಡಿಯಾಗಿದೆ. ಈಗ ಹಚ್ಚಿಕೊಂಡಂಥ ನಾನು ರೌಂಡ್ ರೌಂಡ್ ಆಗಿ ಹಚ್ಚಿಕೊಂಡಿದ್ದೇನೆ ಫ್ರೆಂಡ್. ಒಂದು ನಾನೂರು ಗ್ರಾಮ್ ನಾನ್ನೂರು ಗ್ರಾಮು ಹಾಗಲಕಾಯಿ ತಗೊಂಡಿದ್ದೇನೆ. ಇದನ್ನು ಆ್ಯಡ್ ಮಾಡುವ. ಇದು ಆಯಿಲಲ್ಲೇ ಬೇಯಬೇಕು ಫ್ರೆಂಡ್. ನಾನು ರೌಂಡಾಗಿ ಹಚ್ಕೊಂಡಿದ್ದೇನೆ, ನೀವು ಹೇಗೆ ಬೇಕಾದರೂ ನಿಮ್ಮ ಇಷ್ಟ ಹಚ್ಕೊಳ್ಬೋದು. ಫ್ರೈ ಆಗಲು ಸ್ವಲ್ಪ ಹೊತ್ತಾಗ್ತದೆ, ಇದು ಆಯಿಲಲ್ಲೇ ಫ್ರೈ ಆಗಬೇಕಲ್ವಾ.
ಇದು ಕಲರ್ ಚೇಂಜ್ ಆಗಿದೆ ನೋಡಿ, ಈಗ ಆಗಿದೆ. ಸ್ವಲ್ಪ ಆಯಿಲ್ ಜಾಸ್ತಿ ಬೇಕಾಗ್ತದೆ ಫ್ರೆಂಡ್, ಯಾಕೆಂದರೆ ಎಣ್ಣೆಯಲ್ಲೇ ಬೇಯಬೇಕಲ್ವಾ, ನೀರು ಹಾಕುವುದಿಲ್ಲ ನಾನು. ಅದಕ್ಕೋಸ್ಕರ ಒಂದು ಎರಡು ಮೂರು ಸ್ಪೂನ್ ಬೇಕಾಗ್ತದೆ ತೆಂಗಿನೆಣ್ಣೆ. ತೆಂಗಿನೆಣ್ಣೆ ಮಾಡಿದ್ರಲ್ಲಿ ಮಾಡಿದರೆ ಚೆನ್ನಾಗಾಗ್ತದೆ. ಹಾಗೆ ಒಂದು ಮೂರು ಸ್ಪೂನು ನಾನು ಹುಳಿ ರಸ ಇಟ್ಕೊಂಡಿದ್ದೇನೆ, ಹಾಕೊಳ್ತೇನೆ.
ಹಾಗೆ ಒಂದು ಎರಡು ಸ್ಪೂನು ಚಿಲ್ಲಿ ಪೌಡರ್, ಒಂದು ಉಂಡೆ ಬೆಲ್ಲ ತಗೊಂಡಿದ್ದೇನೆ ಫ್ರೆಂಡ್, ಇಷ್ಟು. ಹಾಗೆ ಒಂದು ಕಾಲು ಸ್ಪೂನು ಹಲ್ದಿ ಹಾಕಿ ಸ್ವಲ್ಪ ಫ್ರೈ ಮಾಡೋಣ. ಅದು ಬೆಲ್ಲ ನೀರಾಗ್ತದೆ, ಮತ್ತು ಹುಳಿ ನೀರಲ್ಲೇ ಸ್ವಲ್ಪ ಬೇಯಬೇಕಿನ್ನು. ಇದು ಒಂದು ವಾರ ಸಹ ಇಟ್ಕೊಂಡು ತಿನ್ಬೋದು ಅನ್ನ ಜೊತೆಯಲ್ಲಿ, ಸೈಡಲ್ಲಿ ಉಪ್ಪಿನಕಾಯಿ ಥರ. ಏನು ನೀರು ಹಾಕುವುದಿಲ್ಲ ಅಲ್ವಾ, ಹಾಗಾಗಿ ಎಂತ ಹಾಳಾಗೋದಿಲ್ಲ, ಏನಿಲ್ಲ. ನೀವು ಟ್ರೈ ಮಾಡಿ ಫ್ರೆಂಡ್. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡು ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ ಫ್ರೆಂಡ್. ಇದು ಬೆಲ್ಲ ಕರಗಲಿ ಸ್ವಲ್ಪ.
ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳುವ.
ಬೆಲ್ಲ ಎಲ್ಲ ಹುಳಿ ಬೆಲ್ಲ ನೀರು ಎಲ್ಲ ಸೇರಿ ಸ್ವಲ್ಪ ಗ್ರೇವಿ ಥರ ಬಂದಿದೆ ನೋಡಿ. ಇನ್ನೊಂದು ಸ್ವಲ್ಪ ಹೊತ್ತಿದ್ರೆ ಆಯಿತು. ಏನು ಜಾಸ್ತಿ ಕಹಿ ಏನು ಬರಲ್ಲ.
ಒಂದು ಫೈವ್ ಮಿನಿಟ್ಸ್ ಮುಚ್ಚಿ ಇಡೋಣ ಫ್ರೆಂಡ್. ಫ್ರೆಂಡ್ ಇದಾಗಿದೆ, ಚೆನ್ನಾಗಿ ಬೆಂದಿದೆ. ಆದರೆ ಇದು ಕಹಿಯಾಗಲಿ ಎಷ್ಟೋ ಜನ ತಿನ್ನಲ್ಲ, ಆದರೆ ತಿಂದರೆ ತುಂಬ ಒಳ್ಳೆಯದು ದೇಹಕ್ಕೆ, ಆರೋಗ್ಯಕ್ಕೆ. ಅದು ಶುಗರ್ ಪೇಷಂಟಿಗಂತೂ ತುಂಬ ಒಳ್ಳೆಯದು. ಓಕೆ ಫ್ರೆಂಡ್, ಸರ್ವ್ ಮಾಡೋಣ.